ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು NMMS SAT ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿಕಾಂಶ 3 ರೇಷಿಯೋ, ಪ್ರಪೋರ್ಷನ್ ಆ್ಯಂಡ್ ಅವರೇಜ್, ಅನುಪಾತ, ಸಮಾನುಪಾತ ಮತ್ತು ಸರಾಸರಿಯಲ್ಲಿ ಮುಂದುವರಿದ ಕಲಿಕಾಂಶವನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ನಾನು ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ 54. ಒಂದು ಲೋಹದಲ್ಲಿ ತಾಮ್ರ ಮತ್ತು ಸತು 5:3 ಅನುಪಾತದಲ್ಲಿದೆ. ಆ ಲೋಹದಲ್ಲಿ ತಾಮ್ರ 30.5 ಗ್ರಾಂ ಇದ್ದರೆ ಸತುವಿನ ತೂಕವು ಎಷ್ಟು ಅಂತ ಇದೆ. Answer option A 30.3 gram, option B 18.3 gram, option D 8.5 gram, option D 10 gram. ಸರಿಯಾದ ಉತ್ತರ ಆಪ್ಷನ್ ಬಿ 18.3 ಗ್ರಾಮ್. ಸೊ ತಾಮ್ರ ಮತ್ತು ಸತು 5:3 ಇದೆ, ಅದರಲ್ಲಿ ತಾಮ್ರ ಕೊಟ್ಟಿದ್ದಾರೆ 30.5 ಇದೆ, ಸತು ಎಷ್ಟಿದೆ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಮಾಡಬೇಕಂತ ನೋಡೋಣ ಲೆಕ್ಕವನ್ನು. ನೋಡಿ, 54ನೇ ಪ್ರಶ್ನೆಗೆ ತಾಮ್ರ ಅನುಪಾತ ಸತು is equal to 5:3. ತಾಮ್ರ 5 ಇದೆ, ಸತು 3 ಇದೆ. ಹಾಗೆ ತಾಮ್ರದ ತೂಕ ಕೊಟ್ಟಿದ್ದಾರೆ 30.5 ಗ್ರಾಮ್. ಸತುವಿನ ತೂಕ ಎಷ್ಟು ಅಂತ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ ಅಂತ ಬರ್ಕೋಬೇಕು. 30.5 ಅನುಪಾತ ಎಕ್ಸ್ ಸಮಾನುಪಾತ 5:3. ಮಧ್ಯಪದಗಳ ಗುಣಲಬ್ಧ ಅಂತ್ಯಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಸಮಾನುಪಾತದ ನಿಯಮದ ಪ್ರಕಾರ. ಹಾಗಾದರೆ ಇವೆರಡನ್ನು ಗುಣಿಸಿ 5 into x is equal to 30.5 into 3. So x is equal to 30.5 into 3 by 5 ಆಗುತ್ತೆ. ಸೊ 5ರಿಂದ ಭಾಗಿಸಿ, 5 ಆರಲೆ 30, ಪಾಯಿಂಟ್ಗೆ ಪಾಯಿಂಟ್, 5 ಒಂದಲೇ 1, 6.1 ಆಗುತ್ತೆ ಇಂಟು 3. ಸೊ ಇವೆರಡನ್ನು ಗುಣಾಕಾರ ಮಾಡಿ, 3 ಒಂದಲೇ 3, 3 ಆರಲೆ 18, 18.3 ಗ್ರಾಮ್ ಆಗುತ್ತೆ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಬಿ 18.3 ಗ್ರಾಮ್ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು 54ನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ 55. ಎಕ್ಸ್ ಸ್ಕ್ವೇರ್ ಪ್ಲಸ್ 4 y square is equal to 4 xy ಆದರೆ x is to y is equal to question mark ಅಂತ ಇದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ 4 y square is equal to 4 xy ಆದರೆ ಎಕ್ಸ್ ಅನುಪಾತ y is equal to question mark. Answer option A 2:1, option B 1:2, option C 1:1, option D 1:3. Right answer is option A 2:1. So ಇಲ್ಲಿ 2:1 ಹೇಗೆ ಬಂತು ಅಂತ ನೋಡೋಣ ಲೆಕ್ಕವನ್ನು.
So x square plus 4 y square is equal to 4xy ಅಂತ ಕೊಟ್ಟಿದ್ದಾರೆ. X is to y is equal to question mark ಇದೆ. ಸೊ ಎಕ್ಸ್ ಸ್ಕ್ವೇರ್ ಹಾಗೆ ಬರೆದಿದೆ. ಫೋರ್ ವೈ ಸ್ಕ್ವೇರ್ನ ಟೂ ವೈ ಹೋಲ್ ಸ್ಕ್ವೇರ್ ಅಂತ ಬರಿಬೋದು. So two y whole square ಅಂದರೆ ಫೋರ್ ವೈ ಸ್ಕ್ವೇರ್ ಆಗುತ್ತೆ. ಪ್ಲಸ್ ಫೋರ್ ಎಕ್ಸ್ ವೈ ಸಮಚಿಹ್ನೆಯಿಂದ ಈ ಕಡೆ ಬಂದರೆ ಮೈನಸ್ ಫೋರ್ ಎಕ್ಸ್ ವೈ ಆಗುತ್ತೆ. That is equal to 0. ಇದು ಫಸ್ಟ್ ಕಂಡೀಷನ್. ನೆಕ್ಸ್ಟ್ ಸಿಂಪ್ಲಿಫೈ ಮಾಡ್ತಾ ಹೋಗಿ. X square plus two y whole square minus ಈ ಫೋರನ್ನು ಎ ಯಾವ ರೀತಿ ಬರ್ದೀನಿ ಅಂದರೆ ಟೂ ಬರ್ಕೊಂಡಿನಿ. ವೈ ಅಂದರೆ ಏನಿದೆ ನೋಡಿ, ವೈ ಅಂದರೆ ಟೂ ವೈ, ವೈ ಅಂದರೆ ಟೂ ವೈ, ಹಾಗಾಗಿ ಇದನ್ನ ಟೂ ವೈ ಅಂತ ಬರ್ತೀನಿ. ಎಕ್ಸ್ ಹೇಗಿದೆ ಹಾಗಿದೆ. ಇವು ಅಷ್ಟನ್ನು ಮೂರನ್ನು ಗುಣಾಕಾರ ಮಾಡಿ ಫೋರ್ ಎಕ್ಸ್ ವೈ ಆಗುತ್ತೆ. Two into x into two y, ಎರಡೆರಡು ನಾಲ್ಕು ಎಕ್ಸ್ ವೈ, ಫೋರ್ ಎಕ್ಸ್ ವೈಯನ್ನು two into x into two y is equal to 0 ಅಂತ ಬರ್ತೀನಿ. ಯಾಕೆ ಅಂದರೆ ಇದು a square minus a minus b whole square ಫಾರ್ಮಲ್ಲಿದೆ. A square plus b square minus 2ab ಫಾರ್ಮಲ್ಲಿದೆ. ಹಾಗಾಗಿ ಇದು x minus two y whole square ಆಗುತ್ತೆ. ಅಂದರೆ a square plus b square minus 2ab. So a square ಅಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದರೆ two y, two y whole square. ಹಾಗಾಗಿ ಎ ಮೈನಸ್ ಬಿ ಅಂದರೆ x minus two y whole square ಆಗುತ್ತೆ. X minus two y whole square is equal to 0, x minus two y is equal to 0, square root ಈ ಕಡೆ ಬಂದರೆ ಝೀರೋ ಆಗುತ್ತೆ. So x is equal to two y, y ಈ ಕಡೆ ಬಂದರೆ ಎಕ್ಸ್ ಬೈ ವೈ ಆಗುತ್ತೆ, is equal to 2 by 1 ಆಗುತ್ತೆ. So x is to y is equal to 2:1 ಆಗುತ್ತೆ. ಎಕ್ಸ್ ಅನುಪಾತ ವೈ is equal to ಎರಡು ಅನುಪಾತ ಒಂದಕ್ಕೆ ಸಮನಾಗುತ್ತೆ. ಹಾಗಾಗಿ 55ನೇ ಪ್ರಶ್ನೆಗೆ ಆಪ್ಷನ್ ಎ 2:1 ಅನ್ನೋದು ಸರಿಯಾದ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 56. ಮೊದಲ ಆರು ಸಂಖ್ಯೆಗಳ ಸರಾಸರಿ 10. ಅದರಲ್ಲಿ ಮೊದಲ ಐದು ಸಂಖ್ಯೆಗಳು 5, 8, 10, 12, 17 ಆದರೆ ಆರನೇ ಸಂಖ್ಯೆಯು ಎಷ್ಟು? So option A 18, option B 8, option C 28, option D 6. ಸರಿಯಾದ ಉತ್ತರ ಆಪ್ಷನ್ ಡಿ 8 ಅನ್ನೋದು ಸರಿಯಾದ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಯಾವ ರೀತಿ ಬಂತು ಅಂತ ನೋಡೋಣ. ಮೊದಲ ಆರು ಸಂಖ್ಯೆಗಳ ಸರಾಸರಿ 10 ಇದೆ, ಅದರಲ್ಲಿ ಐದು ಸಂಖ್ಯೆ ಕೊಟ್ಟಿದ್ದಾರೆ, ಆರನೇ ಸಂಖ್ಯೆ ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ಉತ್ತರ 8 ಬಂದಿದೆ. ಹೇಗೆ ಬಂತು ಅಂತ ನೋಡೋಣ. ಸೊ 56ನೇ ಪ್ರಶ್ನೆಗೆ ಮೊದಲ ಆರು ಸಂಖ್ಯೆಗಳು ಯಾವುದು ಅಂದರೆ 5 ಪ್ಲಸ್ 8 ಪ್ಲಸ್ 10 ಪ್ಲಸ್ 12 ಪ್ಲಸ್ 17. ಇದರಲ್ಲಿ ಇನ್ನೊಂದು ಸಂಖ್ಯೆ ಕಂಡುಹಿಡಬೇಕು. ಐದು ಸಂಖ್ಯೆ ಕೊಟ್ಟಿದ್ದಾರೆ, ಇನ್ನೊಂದು ಯಾವುದು ಅಂತ ಗೊತ್ತಿಲ್ಲ. Plus x divides 6 is equal to 10. ಮೊದಲ ಆರು ಸಂಖ್ಯೆಗಳ ಸರಾಸರಿ ಅನ್ನೋದು ಎಷ್ಟಾಗಿದೆ? 10 ಆಗಿದೆ. ಹಾಗಾಗಿ ಸರಾಸರಿ ಅಂದರೆ ಏನಪ್ಪ ಅಂದರೆ ಒಟ್ಟು ಪರಿಮಾಣಗಳ ಮೊತ್ತ ಬೈ ಒಟ್ಟು ಪರಿಮಾಣಗಳ ಸಂಖ್ಯೆ ಅಂತ ಇದೆ. ಹಾಗಾಗಿ ಒಟ್ಟು ಪರಿಮಾಣಗಳ ಮೊತ್ತ ಅಂದರೆ ಎಲ್ಲ ಸಂಖ್ಯೆಗಳನ್ನು ಕೂಡಿಸ್ಬೇಕು, ಎಲ್ಲ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಆರನೇ ಸಂಖ್ಯೆ ಗೊತ್ತಿಲ್ಲ, ಪ್ಲಸ್ ಎಕ್ಸ್ ಅಂತ ಬರ್ದೀನಿ. Divide 6 is equal to 10 ಸೂತ್ರದ ಪ್ರಕಾರ, ಸರಾಸರಿ ಸೂತ್ರದ ಪ್ರಕಾರ. ಸೊ ಇವಷ್ಟನ್ನು ಕೂಡಿಸಿ 52 ಆಗುತ್ತೆ. So 52 plus x by 6 is equal to 10. 52 plus x, ಈ ಸಿಕ್ಸ್ ಸಮಚಿಹ್ನೆಯಿಂದ ಕಡೆ ಬಂದರೆ ಇಂಟು ಸಿಕ್ಸ್ ಆಗುತ್ತೆ. ಸೊ ಅಲ್ಲಿಗೆ 10 ಇಂಟು 6 60 ಆಗುತ್ತೆ.
So x is equal to 60 plus 52 ಈ ಕಡೆ ಬಂದರೆ ಮೈನಸ್ 52. So x is equal to 8. ಹಾಗಾಗಿ ಆನ್ಸರ್ ಆಪ್ಷನ್ ಬಿ 8 ಸರಿಯಾದ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಆರನೇ ಸಂಖ್ಯೆ ಯಾವುದಾಗಿದೆ ಅಂದರೆ 8 ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು 56ನೇ ಪ್ರಶ್ನೆಗೆ option B 8 is the right answer.
57ನೇ ಪ್ರಶ್ನೆ, ಮೊದಲ 5 ಧನ ಘನ ಸಂಖ್ಯೆಗಳ ಸರಾಸರಿಯು, ಮೊದಲ 5 ಧನ ಘನ ಸಂಖ್ಯೆಗಳ ಸರಾಸರಿಯು option A 25, option B 125, option C 45, option D 54. ಸರಿಯಾದ ಉತ್ತರ ಆಪ್ಷನ್ ಸಿ 45. ಹೇಗೆ ಅಂತ ನೋಡೋಣ. ಮೊದಲ 5 ಧನ ಘನ ಸಂಖ್ಯೆಗಳು, ಸೊ ಧನ ಆಗಿರಬೇಕು ಮತ್ತು ಘನ ಸಂಖ್ಯೆಗಳಾಗಿರಬೇಕು. ಘನ ಸಂಖ್ಯೆ ಅಂದರೆ ಒಂದು ಸಂಖ್ಯೆಯನ್ನು 3 ಬಾರಿ ಗುಣಿಸಿದಾಗ ಬರ್ತಕ್ಕಂಥ ಸಂಖ್ಯೆ. ಒಂದನ್ನು 3 ಬಾರಿ ಗುಣಿಸಿದ್ರೆ 1 ಬರುತ್ತೆ, ಎರಡನ್ನು 3 ಬಾರಿ ಗುಣಿಸಿ 2 × 2 × 2 8 ಆಗುತ್ತೆ. ಮೂರನ್ನು 3 ಬಾರಿ ಗುಣಿಸಿ 3 3 9, 9 3 27, ನಾಲ್ಕನ್ನು 3 ಬಾರಿ ಗುಣಿಸಿ 4 × 4 × 4, 4 4 16, 16 4 64, ಐದನ್ನು 3 ಬಾರಿ ಗುಣಿಸಿ 5 × 5 × 5, 5 25, 25 5 125. ಸೊ ಇವು ಮೊದಲ 5 ಧನ ಘನ ಸಂಖ್ಯೆಗಳು 1 2 3 4 5. ಸೊ ಇವುಗಳ ಸರಾಸರಿ ಎಷ್ಟು ಅಂತ ಕೇಳಿದ್ರೆ, ಸೊ ಇವಷ್ಟು ಸಂಖ್ಯೆಗಳನ್ನು ಕೂಡಿಸ್ಬೇಕು ನಾವು ಫಸ್ಟು. ಸರಾಸರಿ is equal to 1 + 8 + 27 + 64 + 125. Total ಎಷ್ಟು ಸಂಖ್ಯೆಗಳಿದಾವಪ್ಪ ಅಂದರೆ 5. ಸೊ ಒಟ್ಟು ಪರಿಮಾಣಗಳ ಮೊತ್ತ ಬೈ ಒಟ್ಟು ಪರಿಮಾಣಗಳ ಸಂಖ್ಯೆ. ಸೊ ಒಟ್ಟು ಸಂಖ್ಯೆಗಳನ್ನ ಕೂಡಿಸ್ಬೇಕು, ಎಷ್ಟು ಸಂಖ್ಯೆ ಇದೆ ಅಷ್ಟು ಸಂಖ್ಯೆಯಿಂದ ಭಾಗಿಸ್ಬೇಕು. ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ 225 ಬರುತ್ತೆ. ಸೊ ಅದನ್ನು ನಾವು 5ರಿಂದ ಭಾಗಿಸ್ಬೇಕು. ಸೊ ಭಾಗಿಸಿದ ನಮಗೆ 5 ನಾಲ್ಕಲ್ಲಿ 20, 2 ಉಳಿತೆ, 5ರಲ್ಲಿ 25, ಸೊ 45 ಆಗುತ್ತೆ. ಹಾಗಾದರೆ ಮೊದಲ 5 ಧನ ಘನ ಸಂಖ್ಯೆಗಳ ಸರಾಸರಿಯು ಎಷ್ಟಾಗಿದೆ ಅಂದರೆ ಆಪ್ಷನ್ ಸಿ 45 ಆಗಿದೆ ವಿದ್ಯಾರ್ಥಿಗಳೇ. ಇದು 57ನೇ ಪ್ರಶ್ನೆಗೆ ಉತ್ತರ ಆಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಕಲಿಕಾಂಶಗಳನ್ನು ಕಲಿಯೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.